ಸ್ನೇಹಿತರೆ ನಮಸ್ಕಾರ. ಸದಾ ಬೆಂಕಿ ಭವಿಷ್ಯವನ್ನೇ ನುಡಿಯುವಂತಹ ಕೋಡಿಮಠದ ಶ್ರೀಗಳು ಈ ಬಾರಿ ಯಾರ ಊಹೆಗೂ ನಿಲುಕದಂತಹ ಗಂಡಾಂತರದ ಭವಿಷ್ಯವೊಂದನ್ನು ನುಡಿದಿದ್ದಾರೆ. ಈ ಭಾರಿ ಭಯಾನಕ ಭವಿಷ್ಯವನ್ನ ನೀವು ಕೇಳಿದ್ರೆ ಬಹುಶಃ ಬೆಚ್ಚಿ ಬೀಳೋದು ಗ್ಯಾರಂಟಿ. ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಸಾಲು ಸಾಲು ಭವಿಷ್ಯವಾಣಿಗಳು ಒಂದು ಕಡೆ ನಿಜವಾಗ್ತಿದ್ರೆ ಮತ್ತೊಂದು ಕಡೆ ಸಾಲು ಸಾಲು ದುರಂತಗಳು ಕೂಡ ಸಂಭವಿಸ್ತಿದ್ದಾವೆ. ಇದು ಮನುಷ್ಯನ ಎದೆ ಬಡಿತವನ್ನು ಹೆಚ್ಚಿಸ್ತಿದೆ. ಮೂರನೇ ಮಹಾಯುದ್ಧದ ಭೀತಿಯನ್ನ ಇಡೀ ವಿಶ್ವವೇ ಎದುರಿಸ್ತಿದೆ. ಮತ್ತೊಂದು ಕಡೆ ಸಾಕಷ್ಟು ವಿಕೋಪಗಳು ಸಂಭವಿಸ್ತಿದ್ದಾವೆ. ಬೇರೆ ಬೇರೆ ದುರ್ಮರಣಗಳು ಕೂಡ ಸಂಭವಿಸ್ತಾ ಇದ್ದಾವೆ. ಸಾಲು ಸಾಲು ಅನಾಹುತಗಳ ನಡುವೆ ಸಾಲು ಸಾಲು ಗಂಡಾಂತರಗಳು ಕೂಡ ಇನ್ನೂ ನಡೆಯೋಕೆ ಬಾಕಿ ಇದೆ ಎನ್ನುವಂತಹ ಮುನ್ನೆಚ್ಚರಿಕೆಯನ್ನ ಕೋಡಿಮಠದ ಶ್ರೀಗಳು ಕೊಟ್ಟಿದ್ದಾರೆ. ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳ ಬೆಂಕಿ ಭವಿಷ್ಯವನ್ನ ನೀವೇನಾದ್ರೂ ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಹಾಗಾದ್ರೆ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಹೇಳಿರುವಂತಹ ಆಘಾತಕಾರಿ, ಊಹೆಗೂ ನಿಲುಕದಂತಹ ಗಂಡಾಂತರದ ಭವಿಷ್ಯಗಳೇನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೋಡಿಮಠ ಕೋಡಿಮಠ ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂತಹ ಹಿನ್ನೆಲೆ ಇದೆ. ಕೋಡಿಮಠದಲ್ಲಿ ನುಡಿಯುವಂತಹ ತಾಳೇಗರಿಯ ಭವಿಷ್ಯವಾಣಿಯ ಬಗ್ಗೆ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಯೂ ಕೂಡ ಇದೆ, ಮಹತ್ವವೂ ಕೂಡ ಇದೆ. ಅದರಲ್ಲೂ ಕೂಡ ರಾಜಕೀಯ, ನೈಸರ್ಗಿಕ ವಿಕೋಪಗಳ ಸೇರಿದಂತೆ ಭಯಾನಕ ಭವಿಷ್ಯವಾಣಿಗೆ ಹೆಸರುವಾಸಿಯಾಗಿರುವಂತಹ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಈ ಬಾರಿ ನುಡಿದಿರುವಂತಹ ಭವಿಷ್ಯವಾಣಿಯನ್ನ ಕೇಳಿದ್ರೆ ಅಕ್ಷರಶಃ ನೀವು ನಿದ್ದೆಯಲ್ಲೂ ಕೂಡ ಎದ್ದು ಕೂರ್ತೀರಾ. ನಿಮ್ಮ ಎದೆ ಬಡಿತ ಹೆಚ್ಚುತ್ತೆ, ಆತಂಕ ಹೆಚ್ಚಾಗುತ್ತೆ, ಜೊತೆಗೆ ಮುಂದೆ ಹೇಗಪ್ಪ ದಿನ ಅನ್ನುವಂತಹ ಭಯವೂ ಕೂಡ ಕಾಡುತ್ತೆ. ಅದಕ್ಕೆ ಕಾರಣ ಭಯಾನಕ ಭವಿಷ್ಯ. ಹೌದು, ಈ ಬಾರಿ ಮತ್ತೊಂದು ಭಯಾನಕ ಭವಿಷ್ಯದ ಬಗ್ಗೆ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ರಾಜಕೀಯ, ರಾಜತಾಂತ್ರಿಕತೆಯ ಜೊತೆಗೆ ಪಂಚಭೂತಗಳ ವಿಕೋಪದ ಬಗ್ಗೆನೂ ಕೂಡ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ದೇಶಕ್ಕೆ ಹಾಗೂ ರಾಜ್ಯಕ್ಕೆ ದೊಡ್ಡ ಗಂಡಾಂತರ ಕಾದಿದೆ ಎನ್ನುವಂತಹ ಎಚ್ಚರಿಕೆಯನ್ನ ಕೋಡಿಮಠದ ಶ್ರೀಗಳು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಯಾರೂ ಊಹೆ ಮಾಡದಂತಹ ದುಃಖವೊಂದು ಎದುರಾಗಲಿದೆ ಎನ್ನುವಂತಹ ಮಾರ್ಮಿಕ ಭವಿಷ್ಯವಾಣಿಯನ್ನ ಹೇಳಿದ್ದಾರೆ. ರಾಜಕೀಯ ಸೇರಿದಂತೆ ರಾಜತಾಂತ್ರಿಕತೆ ಮತ್ತು ದೇಶ ದೇಶಗಳ ನಡುವೆ ಯುದ್ಧ, ಅದು ಕೂಡ ಮೂರನೇ ವಿಶ್ವಯುದ್ಧದ ಕಾರ್ಮೋಡ ಆವರಿಸುವಂತೆ ಮಾಡುತ್ತಾ ಅನ್ನುವಂಥ ಆತಂಕವೂ ಕೂಡ ಹೆಚ್ಚಾಗುವಂತೆ ಮಾಡಿದೆ. ಯಾಕೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಒಂದೊಂದೇ ಒಂದೊಂದೇ ವಿಚಾರವನ್ನ ನೋಡ್ತಾ ಬರೋಣ ಬನ್ನಿ. ಹಾಸನದಲ್ಲಿ ಮಾತನಾಡಿರುವಂತಹ ಕೋಡಿಮಠದ ಶ್ರೀಗಳು ಕರ್ನಾಟಕ, ಭಾರತಕ್ಕೆ ಮುಂದಿನ ಜನವರಿ ಒಳಗಡೆ ಭಾರಿ ದೊಡ್ಡ ಗಂಡಾಂತರ, ಭಾರಿ ದೊಡ್ಡ ಗಂಡಾಂತರ ಎದುರಾಗ್ತದೆ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ಯಾರು ಊಹಿಸದಂತಹ ದುಃಖ ತರ್ತದೆ ಎನ್ನುವಂತಹ ಎಚ್ಚರಿಕೆಯ ಭವಿಷ್ಯವಾಣಿಯನ್ನ ಹೇಳಿದ್ದಾರೆ. ನಾನು ಈ ಹಿಂದೆ ಮೇಘಸ್ಫೋಟ, ಜಲಪ್ರಳಯ ಸೇರಿದಂತೆ ವಾಯುವಿನಿಂದ ಆಪತ್ತು ಇದೆ ಅಂತೇಳಿ ಹೇಳಿದ್ದೆ. ಆದರೆ ಇತ್ತೀಚೆಗೆ ವಿಮಾನ ಅಪಘಾತ ಸೇರಿದಂತೆ ಆಪತ್ತುಗಳು ಸಂಭವಿಸುತ್ತಿದ್ದಾವೆ. ಮುಂದೆ ಇನ್ನೊಂದು ದೊಡ್ಡ ಮೇಘಸ್ಫೋಟವಾಗಲಿದೆ. ಜೊತೆಗೆ ನಿರೀಕ್ಷೆಗೂ ಮೀರಿದ ದುಃಖವೊಂದನ್ನ ಇದು ಮುನ್ಸೂಚನೆಯಾಗಿ ಕೊಡ್ತಾ ಇದೆ ಎನ್ನುವಂತಹ ಎಚ್ಚರಿಕೆಯನ್ನ ಕೋಡಿಮಠದ ಶ್ರೀಗಳು ರವಾನಿಸಿದ್ದಾರೆ. ಈಗಾಗಲೇ ಒಂದು ಕಡೆ ಯುದ್ಧ ಭೀತಿ ಇದೆ, ಅಂದ್ರೆ ಬೇರೆ ಬೇರೆ ದೇಶಗಳ ನಡುವೆ ಯುದ್ಧ ಭೀತಿ ಇದೆ. ಭಾರತದಲ್ಲೂ ಕೂಡ ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಯುದ್ಧ ಭೀತಿಯು ಕೂಡ ಆವರಿಸಿತ್ತು. ಈಗ ಸ್ವಲ್ಪ ತಣ್ಣಗಾಗಿದೆ. ಈ ನಡುವೆ ಮೊನ್ನೆ ಮೊನ್ನೆ ಸಂಭವಿಸಿದಂಥ ವಿಮಾನ ಅಪಘಾತ ಏನಿದೆ, ಇದು ಇಡೀ ದೇಶವನ್ನ ಮಾತ್ರವಲ್ಲದೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿದೆ. ಇನ್ನೊಂದು ಕಡೆ ಇರಾನ್ ಮತ್ತು ಇಸ್ರೇಲ್ನ ವಾರ್ ಇದು ಕೂಡ ನಡೀತಾ ಇದೆ. ಇನ್ನೊಂದು ಕಡೆ ಅಮೆರಿಕ ಕೂಡ ಈಗ ಮುನ್ನೆಚ್ಚರಿಕೆಯನ್ನು ಕೊಡ್ತಿದೆ. ಹೀಗಾಗಿ ಅಲ್ಲಲ್ಲಿ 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 ನಡೀತಿರುವಂತಹ ಬೇರೆ ಬೇರೆ ಬೆಳವಣಿಗೆಗಳನ್ನು ಗಮನಿಸ್ತಾ ಹೋದರೆ ಇದು ಇಲ್ಲಿಗೆ ನಿಲ್ಲುವಂಥ ಯಾವ ಲಕ್ಷಣವೂ ಕೂಡ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಮನುಷ್ಯ ಓಡಾಡ್ತಾನೆ, ಸಾಯ್ತಾನೆ, ಜೀವವನ್ನು ಬಿಡ್ತಾನೆ. ಈ ಹಿಂದೆ ಜನಜೀವನ ಅಸ್ಥಿರಗೊಳ್ಳಲಿದೆ ಅಂತೇಳಿ ಹೇಳಿದ್ದೆ. ಹೃದಯಾಘಾತಗಳು ಹೆಚ್ಚಾಗುತ್ತೆ ಅನ್ನುವಂಥ ಮಾತನ್ನ ಹೇಳಿದ್ದೆ. ಇದು ಮತ್ತಷ್ಟು ಹೆಚ್ಚಾಗಲಿದೆ. ಈಗಾಗಲೇ ಇದಕ್ಕೆ ಪೂರಕವಾಗಿ ಸಾಕಷ್ಟು ಹೃದಯಾಘಾತದ ಪ್ರಕರಣಗಳು ನಮ್ಮ ನಡುವೆ ನಡೀತಾ ಇದ್ದಾವೆ. ನಾವು ಅದನ್ನು ಗಮನಿಸ್ತಾ ಇದ್ದೇವೆ ಕೂಡ. ಇದೇ ಮಾತನ್ನು ಕೋಡಿಮಠದ ಶ್ರೀಗಳು ಈ ಹಿಂದೆ ಹೇಳಿದ್ರು. ಮನುಷ್ಯ ಬೀದಿ ಬೀದಿಯಲ್ಲಿ ಬಿದ್ದು ಹೋಗ್ತಾನೆ, ಬೀದಿ ಬೀದಿಯಲ್ಲಿ ಹೆಣವಾಗ್ತಾನೆ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ರು. ಅದೇ ರೀತಿ ಆಯಿತು ಕೂಡ. ಈಗಲೂ ಕೂಡ ಅದೇ ರೀತಿಯಾದಂಥ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ದೇಶಕ್ಕೆ, ರಾಜ್ಯಕ್ಕೆ ಭಾರಿ ದೊಡ್ಡ ಕಂಟಕವಿದೆ ಅನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ. ದ್ವೇಷ, ಅಸೂಯೆಯಿಂದ ಒಂದಿಬ್ಬರು ಬಲಿಯಾಗ್ತಾರೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಅಕಾಲದಲ್ಲಿ ಮಳೆ ಹೆಚ್ಚಾಗ್ತಿರುವಂಥ ಕಾರಣ ಸಕಾಲದಲ್ಲಿ ಮಳೆಯ ಕೊರತೆ ಹೆಚ್ಚಾಗುತ್ತೆ ಅನ್ನುವಂತಹ ಭವಿಷ್ಯವಾಣಿಯನ್ನು ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಇನ್ನು ಈಗ ನಡೀತಿರುವಂಥ ಯುದ್ಧವನ್ನು ನಿಲ್ಲಿಸೋದಕ್ಕೆ ಸದ್ಯಕ್ಕೆ ಕಷ್ಟ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಪರೋಕ್ಷವಾಗಿ ಜಾಗತಿಕವಾಗಿ ಗಮನ ಸೆಳೆದಿರುವಂತಹ ಇರಾನ್ ಇಸ್ರೇಲ್ ಯುದ್ಧವನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ ಕೋಡಿಮಠದ ಶ್ರೀಗಳು. ಇನ್ನು ಅರಸನಾಲಯಕ್ಕೆ ಮೋಡ ಕವಿದೀತು, ಇದು ಕೇಂದ್ರಕ್ಕೆ ಹಾಗೂ ರಾಜ್ಯಕ್ಕೆ ಎರಡೂ ಕೂಡ ಅನ್ವಯ ಆಗ್ತದೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಈ ಹಿಂದೆ 3 ಜನ ಪ್ರಧಾನಮಂತ್ರಿಗಳು ಕೊಲೆ ಆಗ್ತಾರೆ ಅಂತೇಳಿ ಹೇಳಿದ್ದೆ. ಅದು ನಡೆಯುತ್ತೆ. ನಮ್ಮ ದೇಶಕ್ಕೆ ಊಹಿಸಲು ಅಸಾಧ್ಯವಾದಂತಹ ದುಃಖ ಎದುರಾಗುತ್ತೆ. ಜನ ಯಾವಾಗ ಮನೆಗೆ ಬರ್ತಾರೆ, ಯಾವಾಗ ಹೋಗ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಕೋಡಿಮಠದ ಶ್ರೀಗಳು ಎಚ್ಚರಿಕೆಯ ರೂಪದಲ್ಲಿ ಕೊಟ್ಟಿದ್ದಾರೆ. ಇನ್ನು ಇದೇ ವೇಳೆ ಅತ್ಯಂತ ಮಾರ್ಮಿಕವಾಗಿದೆ ರೀ ಈ ಭವಿಷ್ಯವಾಣಿ. ಏನದು? ಸೂಳೆಯ ಮಗನುಟ್ಟಿ ಆಳುವನು ಮುನೀಪುರವ, ಯುದ್ಧವಿಲ್ಲದೆ ಮಡಿಯೆ ಪುರವೆಲ್ಲ ಕೂಳಾದೀತು ಅಂತೇಳಿ ಹೇಳಿದ್ದಾರೆ. ಇದರ ಅರ್ಥ ಏನು ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಜೊತೆಗೆ ಇದನ್ನು ಬರೆದಿಟ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ದಾರೆ. ಇದಕ್ಕೆ ಪರಿಹಾರ ಆಮೇಲೆ ಸೂಚಿಸ್ತೇನೆ ಅನ್ನುವಂತಹ ಮಾರ್ಮಿಕವಾದಂತಹ ಮಾತನ್ನು ಕೂಡ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಇದರ ಜೊತೆಗೆ ಹಲವು ದೇಶಗಳು ಮುಳುಗಡೆ ಆಗ್ತಿದ್ದಾವೆ, ಕೆಲವು ದೇಶಗಳು ಏಳ್ತವೆ. ವಾಯು ಪ್ರಳಯ, ಭೂ ಪ್ರಳಯ, ಭೂಪ್ರಳಯದ ಜೊತೆಗೆ ಮೇಘಸ್ಫೋಟ ಹೆಚ್ಚಾಗುತ್ತೆ. ಮುಂದಿನ ಜನವರಿಯೊಳಗಡೆ ದೊಡ್ಡ ಗಂಡಾಂತರ ಕಾದಿದ್ದು ಹೆಚ್ಚು ದುಃಖ ತರಲಿದೆ ಎನ್ನುವಂತಹ ಎಚ್ಚರಿಕೆಯ ಭವಿಷ್ಯವಾಣಿಯ ಮಾತನ್ನ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ಅಂಶ ಏನು ಅಂತ ಹೇಳಿದ್ರೆ, ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಅಷ್ಟೂ ವಾಕ್ಯದಲ್ಲೂ ಕೂಡ ಎಲ್ಲೂ ಕೂಡ ನೆಮ್ಮದಿಯ ನಿಟ್ಟುಸಿರನ್ನ ಬಿಡುವಂತ ಯಾವ ವಿಚಾರವೂ ಕೂಡ ಇಲ್ಲ. ಹಾಗೆಂದ ಮಾತ್ರಕ್ಕೆ ಈ ಭವಿಷ್ಯ ಕೇವಲ ಆತಂಕವನ್ನುಂಟು ಮಾಡೋದಕ್ಕಲ್ಲ, ಬದಲಿಗೆ ಜನರನ್ನ ಎಚ್ಚರಗೊಳಿಸುವಂತ ಉದ್ದೇಶದಿಂದ ಹೊಂದಿದೆ ಎನ್ನುವುದನ್ನ ಶ್ರೀಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಜನರು ತಮ್ಮ ಜೀವನ ಶೈಲಿಯನ್ನ ಪರಿಶೀಲನೆ ಮಾಡಿಕೊಂಡು ಸರಳತೆ ಮತ್ತು ಸದಾಚಾರದತ್ತ ಮುಖ ಮಾಡಬೇಕು. ಇದು ಭವಿಷ್ಯದ ಗಂಡಾಂತರವನ್ನ ಕಡಿಮೆ ಮಾಡೋದಕ್ಕೆ ಸಹಾಯವಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸ್ವಾಮೀಜಿಯವರು ಜನರಿಗೆ ಧೈರ್ಯದಿಂದ ಇರೋದಕ್ಕೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ವಿಪತ್ತುಗಳು ಬಂದಾಗ ಒಗ್ಗಟ್ಟಿನಿಂದ ಎದುರಿಸಿ ದೇವರಲ್ಲಿ ಭಕ್ತಿ, ಸಮಾಜದಲ್ಲಿ ಸಾಮರಸ್ಯವನ್ನ ಕಾಪಾಡಿಕೊಂಡ್ರೆ ಯಾವುದೇ ಗಂಡಾಂತರ ಬರೋದಿಲ್ಲ, ಎಲ್ಲವನ್ನು ಕೂಡ ಎದುರಿಸಬಹುದು ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಭವಿಷ್ಯದ ಬಗ್ಗೆ ಜನರು ಗಂಭೀರವಾಗಿ ಚಿಂತಿಸಬೇಕು ಅಂತಲೂ ಕೂಡ ಶ್ರೀಗಳು ಕರೆಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದಂತೂ ಸ್ಪಷ್ಟವಾಯಿತು ಸ್ನೇಹಿತರೆ, ಇಲ್ಲಿವರೆಗೆ ನುಡಿದಿರುವಂತಹ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಗಳು ಬಹುತೇಕ ಬಹುತೇಕ ನಿಜವಾಗಿದೆ. ಬೇರೆ ಬೇರೆ ರೂಪದಲ್ಲಿ, ಬೇರೆ ಬೇರೆ ಸ್ವರೂಪದಲ್ಲಿ ಇದು ನಿಜವಾಗ್ತಾನೆ ಬಂದಿದೆ. ಈಗ ಇದೇ ಕೋಡಿಮಠದ ಶ್ರೀಗಳು ಆಡಿರುವಂತಹ ಈ ಭವಿಷ್ಯವಾಣಿಯ ಸಾಕಷ್ಟು ಅಂಶಗಳು ಏನಿದಾವೆ, ಎದೆ ಬಡಿತವನ್ನು ಹೆಚ್ಚಿಸುವಂತಹ ರೀತಿಯಲ್ಲೇ ಇದ್ದಾವೆ, ಆತಂಕವನ್ನ ಇನ್ನಷ್ಟು ಹೆಚ್ಚಿಸುವಂತಹ ರೂಪದಲ್ಲಿ ಕಾಣಿಸ್ತಿದ್ದಾವೆ. ಹಾಗಾಗಿ ಈ ಆತಂಕ ಮತ್ತಷ್ಟು ಹೆಚ್ಚಾಗುತ್ತೆ. ಜೊತೆಗೆ ಸಾಕಷ್ಟು ಅಪಘಾತಗಳು, ಅವಘಡಗಳು, ಗಂಡಾಂತರಗಳು, ಜೊತೆಗೆ ಬೇರೆ ಬೇರೆ ದುರಂತಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತೇವೆ ಅನ್ನೋದು ಮಾತ್ರ ಸತ್ಯ. ಹಾಗಾಗಿ ಮುಂದಿನ ದಿನಗಳ ಬಗ್ಗೆ ನಾವು ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರೋದು ಮಾತ್ರ ವಾಸ್ತವ ಅಂತೇಳಿ ಹೇಳ್ತಾ, ಕೋಡಿಮಠ ಶ್ರೀಗಳ ಈ ಊಹೆಗೂ ನಿಲುಕದ ಭವಿಷ್ಯವಾಣಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮುಂದಿನ ದಿನಗಳು ಎಷ್ಟು ಭಯಾನಕವಾಗಿರಬಹುದು ಅಂತೇಳಿ ನಿಮಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.